ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಾವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಕೊಟ್ಟಿಯೂರು ಆ ಸ್ಥಳದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಬನ್ನಿ. ಇದು ಕೇವಲ ಒಂದು ಪವಿತ್ರ ಸ್ಥಳ ಅಷ್ಟೇ ಅಲ್ಲ, ಇದೊಂಥರ ಪುರಾಣ, ಆಮೇಲೆ ಪ್ರಕೃತಿ ಮತ್ತೆ ಪ್ರಾಚೀನ ಆಚರಣೆಗಳು ಇವೆಲ್ಲದರ ಒಂದು ಜೀವಂತ ಸಂಗಮ ಅನ್ಸುತ್ತೆ.
ಹೌದು, ಖಂಡಿತ. ಕೊಟ್ಟಿಯೂರು ಅಂದ್ರೇನೆ ಒಂದು ವಿಶೇಷ ಅನುಭವ ಅದು.
ನಮ್ಮ ಹತ್ರ ಇರೋ ಮಾಹಿತಿನಿಟ್ಕೊಂಡು ಈ ಸ್ಥಳದ ವಿಶೇಷತೆಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಇಲ್ಲಿ ಎರಡು ದೇವಸ್ಥಾನಗಳು ಮತ್ತೆ ಒಂದು ವಿಶಿಷ್ಟವಾದ ಹಬ್ಬ, ಇವೆರಡೂ ತುಂಬಾನೇ ಮುಖ್ಯ ಅಲ್ವಾ?
ನಿಜ. ಆಕ್ಚುಲಿ ಇದರ ಆಳಕ್ಕೆ ಇಳಿದಷ್ಟು ನಮ್ಮ ಭಾರತದ ಪ್ರಾಚೀನ ಸಂಸ್ಕೃತಿಯ ಬೇರುಗಳು ಇಲ್ಲಿ ಹೇಗೆ ಇನ್ನೂ ಜೀವಂತವಾಗಿವೆ ಅನ್ನೋದು ಸ್ಪಷ್ಟ ಆಗ್ತಾ ಹೋಗುತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಸ್ಥಳದ ಮೂಲ ಕಥೆ ಅದು ದಕ್ಷ ಯಜ್ಞಕ್ಕೆ ಸಂಬಂಧಿಸಿದ್ದು ಅಲ್ವಾ?
ಹೌದು ಹೌದು.
ಅಂದ್ರೆ ದಕ್ಷ ಮಹಾರಾಜ ತನ್ನ ಮಗಳು ಸತಿಯ ಗಂಡ ಅಂದ್ರೆ ಶಿವನನ್ನ ಯಜ್ಞಕ್ಕೆ ಕರೆಯೋದಿಲ್ಲ, ಅವಮಾನ ಮಾಡ್ತಾನೆ.
ಹೌದು, ಅದೇ ಮುಖ್ಯವಾದ ಪೌರಾಣಿಕ ಹಿನ್ನೆಲೆ. ಆ ಅವಮಾನ ಸಹಿಸೋಕಾಗ್ದೆ ಸತಿ ಏನ್ ಮಾಡ್ತಾಳೆ, ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣ ಬಿಡ್ತಾಳೆ. ಆಗ ಶಿವನಿಗೆ ವಿಪರೀತ ಕೋಪ ಬರುತ್ತೆ. ಆಮೇಲೆ ವೀರಭದ್ರನನ್ನ ಸೃಷ್ಟಿ ಮಾಡಿ ದಕ್ಷನ ಯಜ್ಞವನ್ನೇ ಪೂರ್ತಿಯಾಗಿ ನಾಶ ಮಾಡಿಸ್ತಾನೆ. ಪುರಾಣದ ಪ್ರಕಾರ ಆ ಯಜ್ಞ ಎಲ್ಲಿ ನಡೀತೋ ಅದೇ ಸ್ಥಳ ಇವತ್ತಿನ ಅಕ್ಕರೆ ಕೊಟ್ಟಿಯೂರು ಅಂತ ಗಟ್ಟಿಯಾಗಿ ನಂಬ್ತಾರೆ.
ಅಂದ್ರೆ ಈ ಇಡೀ ಕಥೆಯೇ ಅಲ್ಲಿನ ಆಚರಣೆಗಳಿಗೆಲ್ಲ ಮೂಲಾಧಾರ ಇದ್ದಾಗೆ.
ನಿಖರವಾಗಿ. ಎಲ್ಲ ಆಚರಣೆಗಳು ಆ ಒಂದು ಘಟನೆಯ ಸುತ್ತಲೇ ಹೆಣೆದುಕೊಂಡಿವೆ.
ನಾನ್ ಕೇಳಿರೋ ಹಾಗೆ ಅಲ್ಲಿ ಒಂದಲ್ಲ ಎರಡು ಶಿವ ದೇವಸ್ಥಾನಗಳಿವೆ, ಬಾವಳಿ ನದಿಯ ಆಚೆ ಈಚೆ ದಡದಲ್ಲಿ.
ಹೌದು.
ಅಕ್ಕರೆ ಕೊಟ್ಟಿಯೂರು ಮತ್ತೆ ಇಕ್ಕರೆ ಕೊಟ್ಟಿಯೂರು. ಏನಿದು, ಇದರ ವಿಶೇಷತೆ ಏನು?
ಹೌದು, ಸರಿಯಾಗಿ ಹೇಳಿದ್ರಿ. ಇಕ್ಕರೆ ಕೊಟ್ಟಿಯೂರು ನದಿಯ ಈ ದಡದಲ್ಲಿದೆ. ಇದು ಪರ್ಮನೆಂಟ್ ದೇವಸ್ಥಾನ, ವರ್ಷ ಪೂರ್ತಿ ತೆರೆದಿರುತ್ತೆ.
ಸರಿ.
ಪೂಜೆಯೆಲ್ಲ ನಡೆಯುತ್ತೆ. ಆದ್ರೆ ನದಿಯ ಆಚೆ ದಡದಲ್ಲಿದೆಯಲ್ಲ ಅಕ್ಕರೆ ಕೊಟ್ಟಿಯೂರು, ಅದು ತುಂಬಾ ವಿಶಿಷ್ಟವಾದದ್ದು.
ಓಹೋ, ಅದ್ ಹೇಗೆ?
ಅಂದ್ರೆ ಅದು ಒಂದು ತಾತ್ಕಾಲಿಕ ದೇವಸ್ಥಾನ. ಅಲ್ಲಿ ಪರ್ಮನೆಂಟ್ ಆಗಿ ಕಟ್ಟಡ ಅಂತ ಏನೂ ಇಲ್ಲ, ಗರ್ಭಗುಡಿಯೂ ಇಲ್ಲ.
ಏನು, ಗರ್ಭಗುಡಿ ಇಲ್ವಾ?
ಇಲ್ಲ. ಅದು ವರ್ಷದಲ್ಲಿ ಮೇ ಜೂನ್ ತಿಂಗಳಲ್ಲಿ ಒಂದು 28 ದಿನಗಳ ಕಾಲ ವೈಶಾಖ ಮಹೋತ್ಸವ ನಡೆಯುತ್ತೆ ನೋಡಿ, ಆ ಸಮಯದಲ್ಲಿ ಮಾತ್ರ ಅದು ಅಸ್ತಿತ್ವಕ್ಕೆ ಬರುತ್ತೆ. ಆಗ ಮಾತ್ರ ಓಪನ್.
ಕೇವಲ 28 ದಿನಗಳಿಗೋಸ್ಕರನ? ಆಶ್ಚರ್ಯ. ಹಾಗಾದ್ರೆ ಬಹುಶಃ ಆ ಟೆಂಪರರಿ ಸ್ವರೂಪವೇ ಅದರ ವಿಶೇಷತೆಯ ಒಂದು ಭಾಗ ಇರಬೇಕು ಅಲ್ವಾ?
ಖಂಡಿತವಾಗಿಯೂ. ಆ ತಾತ್ಕಾಲಿಕ ಸ್ವರೂಪವೇ ಅದರ ಪೌರಾಣಿಕ ಹಿನ್ನೆಲೆಗೆ, ಆಚರಣೆಯ ಪ್ರಾಚೀನತೆಗೆ ಒಂದು ರೀತಿ ಕನ್ನಡಿ ಹಿಡಿಯುತ್ತೆ.
ಉಳಿದ ಟೈಮಲ್ಲಿ ಆ ಜಾಗ ಹೇಗಿರುತ್ತೆ?
ಉತ್ಸವ ಮುಗಿದ ತಕ್ಷಣ ಅಲ್ಲಿ ಕಟ್ಟಿದ ತಾತ್ಕಾಲಿಕ ಗುಡಿಗಳನ್ನೆಲ್ಲ ತೆಗೆದುಹಾಕ್ತಾರೆ.
ಆ ಜಾಗ ಮತ್ತೆ ಕಾಡಿನ ಒಂದು ಭಾಗವಾಗ್ಬಿಡುತ್ತೆ, ಪ್ರಕೃತಿಯಲ್ಲಿ ಒಂದಾಗಿ ಹೋಗುತ್ತೆ. ಮುಂದಿನ ವರ್ಷದ ಉತ್ಸವ ಬರೋವರೆಗೂ ಅಲ್ಲಿ ಯಾವ ಪೂಜೆನೂ ಇರೋದಿಲ್ಲ.
ಈ ವೈಶಾಖ ಮಹೋತ್ಸವದ ಬಗ್ಗೆ ಇನ್ನಷ್ಟು ಹೇಳಿ. 28 ದಿನ ನಡೆಯುತ್ತೆ ಅಂದ್ರಿ, ಸಾವಿರಾರು ಜನ ಬರ್ತಾರೆ, ಅಡವಿ ದಾರಿಯಲ್ಲಿ ನಡ್ಕೊಂಡು ನದಿ ದಾಟಿ ಹೋಗ್ತಾರೆ ಅಂತೆಲ್ಲ ಕೇಳಿದ್ದೀನಿ.
ಹೌದು, ಅದು ನಿಜಕ್ಕೂ ಒಂದು ದೊಡ್ಡ ಧಾರ್ಮಿಕ ಸಂಗಮ. ಇದರಲ್ಲೊಂದು ಮುಖ್ಯವಾದ ಗಮನಿಸಬೇಕಾದ ಅಂಶ ಏನು ಗೊತ್ತಾ?
ಏನು?
ಇಲ್ಲಿ ಪೂಜೆಗೆ ಅಥವಾ ಆ ತಾತ್ಕಾಲಿಕ ಗುಡಿ ಕಟ್ಟೋಕೆ ಬಳಸೋ ಪ್ರತಿಯೊಂದು ವಸ್ತು ಕೂಡ ಪೂರ್ತಿಯಾಗಿ ನೈಸರ್ಗಿಕವಾಗಿರುತ್ತೆ.
ಓ.
ಸಂಪೂರ್ಣವಾಗಿ.
ಹೌದು.
ಬಿದಿರು, ಮರದ ತೋಗಟೆ, ಹುಲ್ಲು, ಎಲೆಗಳು ಇವುಗಳನ್ನೇ ಬಳಸ್ತಾರೆ. ಪೂಜೆಗೆ ಪಾತ್ರೆ ಬೇಕಾದ್ರೆ ಅದನ್ನೂ ಮಣ್ಣಿನಿಂದಲೇ ಮಾಡ್ತಾರೆ.
ಅಂದ್ರೆ ಲೋಹ ಅಥವಾ ಕಲ್ಲಿನ ವಸ್ತುಗಳು ಇರುವುದಿಲ್ಲ.
ಸ್ವಯಂಭೂಲಿಂಗ ಒಂದನ್ನ ಬಿಟ್ರೆ ಬೇರೆ ಯಾವುದೇ ಕಲ್ಲಿನ ವಿಗ್ರಹಗಳಾಗ್ಲಿ, ಲೋಹದ ಪೂಜಾ ಸಾಮಗ್ರಿಗಳಾಗ್ಲಿ ಖಂಡಿತ ಇರೋದಿಲ್ಲ.
ಇವತ್ತಿನ ಕಾಲದಲ್ಲಿ ಎಲ್ಲದಕ್ಕೂ ಪ್ಲಾಸ್ಟಿಕ್, ಸಿಂಥೆಟಿಕ್ ಪರ್ಯಾಯಗಳಿರುವಾಗ ಇಷ್ಟೊಂದು ಸ್ಟ್ರಿಕ್ಟಾಗಿ ನೈಸರ್ಗಿಕ ವಸ್ತುಗಳನ್ನೇ ಬಳಸೋದು ನಿಜಕ್ಕೂ ಗ್ರೇಟ್ ಅಲ್ವಾ? ಇದರ ಹಿಂದೆ ಏನು ಆಶೆ ಇರಬಹುದು?
ಇದೇ ನೋಡಿ ಇದರ ನಿಜವಾದ ಮಹತ್ವ. ಇದು ಬರೀ ಒಂದು ಸಂಪ್ರದಾಯ ಅಲ್ಲ, ಪ್ರಾಚೀನ ಕಾಲದ ವೈದಿಕ ಯಜ್ಞಯಾಗಗಳ ತತ್ವಗಳನ್ನ ನೇರವಾಗಿ ಪಾಲನೆ ಮಾಡೋದಿದು. ಪ್ರಕೃತಿಯ ಜೊತೆ ಒಂದಾಗಿರೋದು, ಅದನ್ನೇ ಪೂಜಿಸೋದು, ಕೃತಕತೆಯನ್ನ ದೂರ ಇಡೋದು, ಇದೆಲ್ಲದರ ಸಂಕೇತ. ಬಹುಶಃ ಬೇರೆ ಕಡೆ ಎಲ್ಲೋ ಕಳೆದು ಹೋಗಿರ್ಬೋದಾದ ಪ್ರಾಚೀನ ಆಚರಣೆಗಳನ್ನ ಕೊಟ್ಟಿಯೂರು ಇವತ್ತಿಗೂ ಉಳ್ಸ್ಕೊಂಡ್ ಬಂದಿದೆ ಅನ್ನೋದೇ ದೊಡ್ಡ ವಿಷಯ.
ಹಾಗೆ ಆ ಸ್ಥಳದ ನೈಸರ್ಗಿಕ ಪರಿಸರ ಕೂಡ ಅಷ್ಟೇ ಮುಖ್ಯ ಅನ್ಸುತ್ತೆ. ಪಶ್ಚಿಮ ಘಟ್ಟಗಳ ದಟ್ಟವಾದ ಕಾಡು, ಆ ಬಾವಳಿ ನದಿ, ಸುತ್ತಲಿನ ಬೆಟ್ಟಗಳು ಎಲ್ಲವೂ ಸೇರಿ.
ಖಂಡಿತ. ಆ ಪ್ರಕೃತಿಯೇ ಆ ಸ್ಥಳದ ಪಾವಿತ್ರತೆಯನ್ನ, ಆ ಅನುಭವವನ್ನ ಇಮ್ಮಡಿಗೊಳಿಸುತ್ತೆ ಅಂತ ಹೇಳ್ಬಹುದು.
ಸಾಂಸ್ಕೃತಿಕವಾಗಿಯೂ ಇದು ಮುಖ್ಯ ಅಲ್ವಾ?
ಹೌದು, ಖಂಡಿತ. ಸಾಂಸ್ಕೃತಿಕವಾಗಿ ನೋಡಿದ್ರೆ ಕೊಟ್ಟಿಯೂರು ಕೇವಲ ವೈದಿಕ ಆಚರಣೆಗಳ ಕೇಂದ್ರ ಅಲ್ಲ. ಇಲ್ಲಿ ಸ್ಥಳೀಯ ಆದಿವಾಸಿ ಸಮುದಾಯಗಳ ನಂಬಿಕೆಗಳು, ಆಮೇಲೆ ಹಳ್ಳಿಯ ಸಂಪ್ರದಾಯಗಳು ಎಲ್ಲವೂ ಒಂದಕ್ಕೊಂದು ಬೆರ್ತೋಗಿದೆ.
ಹಾಗ.
ಹೌದು, ಇದು ಬೇರೆ ಬೇರೆ ಸಂಸ್ಕೃತಿಗಳು ಎಷ್ಟು ಚೆನ್ನಾಗಿ ಒಂದಾಗಿರಬಹುದು ಅನ್ನೋದಕ್ಕೆ ಒಂದು ಅಪರೂಪದ ಉದಾಹರಣೆ. ಹಾಗಾಗಿ ಇದು ಕೇವಲ ಧಾರ್ಮಿಕ ಕ್ಷೇತ್ರ ಅಲ್ಲ, ಇದೊಂದು ಜೀವಂತ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯ ತಾಣ.
ಒಟ್ನಲ್ಲಿ ಹೇಳೋದಾದ್ರೆ ಕೊಟ್ಟಿಯೂರು ಅನ್ನೋದು ಒಂದು ಕಡೆ ದಕ್ಷಯಜ್ಞದ ಪುರಾಣ, ಇನ್ನೊಂದೆಡೆ ವೈಶಾಖ ಮಹೋತ್ಸವದ ಆ ವಿಶಿಷ್ಟ ಪ್ರಾಕೃತಿಕ ಆಚರಣೆಗಳು, ಅದರ ಜೊತೆಗೆ ಪಶ್ಚಿಮ ಘಟ್ಟಗಳ ಸುಂದರ ಪ್ರಕೃತಿ ಮತ್ತೆ ಆದಿವಾಸಿ ವೈದಿಕ ಗ್ರಾಮೀಣ ಸಂಸ್ಕೃತಿಗಳ ಒಂದು ಅದ್ಭುತ ಮಿಶ್ರಣ. ಸರಿತಾನೆ?
ನಿಖರವಾಗಿ ಹೇಳ್ದ್ರಿ. ಎಲ್ಲವೂ ಸೇರಿ ಒಂದು ಅನನ್ಯ ಅನುಭವವನ್ನ ಕೊಡುತ್ತೆ. ಕೊನೆಯದಾಗಿ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ ಅನ್ಸುತ್ತೆ ನನಗೆ.
ಏನದು?
ಇವತ್ತಿನ ಇಷ್ಟೊಂದು ಆಧುನಿಕ ಜಗತ್ತಿನಲ್ಲಿ ಇಷ್ಟೊಂದು ಹಳೆಯ, ಪ್ರಕೃತಿಗೆ ಹತ್ತಿರವಾದ ಆಚರಣೆಗಳು, ನಂಬಿಕೆಗಳು ತಮ್ಮ ಮೂಲ ಸ್ವರೂಪವನ್ನ ಕಳ್ಕೊಳ್ದೇನೆ ಇನ್ನೂ ಹೇಗೆ ಜೀವಂತವಾಗಿವೆ?
ನಿಜ.
ಈ ಅನನ್ಯತೆಯನ್ನ ಉಳಿಸ್ಕೊಂಡಿರೋ ಶಕ್ತಿ ಯಾವುದು? ಇದು ಬಹುಶಃ ನಮ್ಮ ಕೇಳುಗರು ಆಲೋಚಿಸಬಹುದಾದ ಒಂದು ಪ್ರಶ್ನೆ. ನಿಮ್ಗೆ ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.